ಅವ್ಯಾಹತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈ ಮಧ್ಯದಲ್ಲಿ ಆಂಧ್ರ ಪ್ರದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ಇದ್ದ, ಜಗನ್ಮೋಹನ್ ರೆಡ್ಡಿ ಅಂತ. ಅವರ ಅಪ್ಪನು ಕೂಡ ಮುಖ್ಯಮಂತ್ರಿ ಇದ್ದ, YSR Rajashekhara Reddy ಅಂತ. ಅವರ ಅವಾಗ ಸೆವೆನ್ ಹಿಲ್ಸ್ ಅಂತ ನಾವೇನ್ ಹೇಳ್ತೀವಿ, ತಿರುಪತಿ ಬೆಟ್ಟ, ಆ ತಿರುಪತಿ ಬೆಟ್ಟವನ್ನ ಎಡಕೊಂಡಲ್ಲ ಅಂತ ಕೂಡ ಹೇಳ್ತಾರೆ ಅವರು. ಆ ಬೆಟ್ಟದಲ್ಲಿ ಕನ್ವರ್ಷನ್ ಸ್ಟಾರ್ಟ್ ಮಾಡೋದು ಅವ್ರ ಅಪ್ಪ ಸತ್ತ. ಆಮೇಲೆ ಈಗ ಮಗ ಬಂದಾದ್ಮೇಲೆ ಅಲ್ಲಿ ನಾವೇನು ಲಡ್ಡು, ತಿರುಪತಿ ಲಡ್ಡು ಅಂತ ಹೇಳಿದ್ರೆ ಒಳ್ಳೆ ಪರಿಮಳ ಬರ್ತಾ ಇರ್ತದೆ ನಮಗೆ. ಆ ಲಡ್ಡು ವಿಶೇಷವಾದದ್ದು. ಏನೋ ಯಾರೋ ತಿರುಪತಿಗೆ ಹೋಗಿ ಬಂದ್ರು ಅಂತ ಹೇಳಿದ್ರೆ ಒಂದು ಚೂರಾದ್ರೂ ಕೂಡ ಎಲ್ಲರಿಗೂ ಅಕ್ಕಪಕ್ಕದ ಮನೆಯವರಿಗೆ, ನೆಂಟರಿಷ್ಟರಿಗೆ ಆ ಲಡ್ಡನ್ನ ಹಂಚ್ತಾರೆ. ಆ ಲಡ್ಡುನ ಪರೀಕ್ಷೆಗೆ ಒಳಪಡಿಸಿದ್ರೆ ಆ ಲಡ್ಡು ಅಲ್ಲಿ ಹಂದಿಯ ಕೊಬ್ಬಿನ ಅಂಶ ಇದೆ, ದನದ ಕೊಬ್ಬಿನ ಅಂಶ ಇದೆ, ಮೀನಿನ ಎಣ್ಣೆನ ಬಳಸಿದ್ದಾರೆ. ಅಂದ್ರೆ ಒಬ್ಬ ಅವನು ಕ್ರಿಶ್ಚಿಯನ್, ಅವನ ಅಪ್ಪನ ಹೆಸರು YS Rajashekhara Reddy, ಯೇಸುಪದ ಸಾಮ್ಯಲ್ ರಾಜಶೇಖರ ರೆಡ್ಡಿ ಅಂತ. ಇವನು ರೆಡ್ಡಿ ಅಂತ ಅವನಿಗೆ ಸರ್ನೇಮ್ ಉಳಿಸ್ಕೊಂಡಿದ್ದೆ, ಕನ್ವರ್ಟ್ ಯಾವ ಕಾಲ ಆಗಿದ್ದಾನೆ. ಯಾವ ರೀತಿ ನಮ್ಮ ನಂಬಿಕೆಗಳು ಹೊಡೆಯುವಂತ ಕೆಲಸ ಮಾಡಿದ್ರೆ ಎಷ್ಟು ಜನ ಸಸ್ಯಾಹಾರಿಗಳಿದ್ದಾರೆ. ಯಾಕೆ ಹಂದಿ ಕೊಬ್ಬನ್ನು ಹಾಕಿದ ತಿಂದ್ರೆ ಅವ್ರಿಗೆ ಏನ್ ಅನ್ಸ್ಬೋದು? ಬ್ರಿಟಿಷರು ಆ ಕಾಲದಲ್ಲಿ ಮುಸಲ್ಮಾನರು ಹಿಡ್ಕೊಳ್ಳುವಂತ ಬಂದೂಕುಗಳಿಗೆ ಹಂದಿಯ ಕೊಬ್ಬಿನ ಅಂಶವನ್ನ, ಹಾಗೆ ಹಿಂದೂಗಳು ಹಿಡ್ಕೊಳ್ಳುವಂತ ಬಂದೂಕಿಗೆ ದನದ ಕೊಬ್ಬಿನ ಅಂಶವನ್ನ ಸವರಿ ಒಂದು ರೀತಿ ಜಾತಿಗಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ರು. ಇವತ್ತು YS Rajashekhara Reddy ಮಗ ಜಗನ್ಮೋಹನ್ ರೆಡ್ಡಿ ಅದೇ ಕೆಲಸವನ್ನು ಮಾಡ್ತಾರೆ. ಪರಿಸ್ಥಿತಿ ಈ ರೀತಿ ಇದೆ. ಮೊದಲು ಬರೀ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕಾಗಿತ್ತು, ಈಗ ಒಳಗಡೆ ಇರುವಂತಹ ಶತ್ರುಗಳ ವಿರುದ್ಧ ಹೋರಾಟ ಮಾಡಬೇಕು, ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳನ್ನು ಉಳಿಸ್ಕೊಳ್ಳೋಕ್ಕೂ ಹೋರಾಟ ಮಾಡಬೇಕು. ಹಾಗೆ ಎಲ್ಲಾ ಕಡೆಯಲ್ಲೂ ಕೂಡ ಬಾಹ್ಯ ಶತ್ರುಗಳನ್ನು ಕೂಡ ನಾವು ಎದುರಿಸಬೇಕಾದಂತ ಸ್ಥಿತಿ ಇದೆ. ಹಾಗಾಗಿ ನಾನು ಈ ಸರಿ ಗಣೇಶೋತ್ಸವ ಏನಿದೆ ನಾನು ಕರೆ ಕೊಡ್ತೀನಿ. ನಿಮ್ಮಲ್ಲಿ ಇರುವಂತರಲ್ಲಿ ಕೆಳಗಡೆ ನಿಮ್ಮಲ್ಲಿ ನಾನು ಅಲ್ಲಿ ಸಭೆಯಲ್ಲಿ ಕೇಳಿದೆ, ಎಷ್ಟು ಜನ ಗೌಡರುಗಳಿದ್ದೀರಿ ಅಂತ ಒಂದಷ್ಟು ಜನ ಕೈ ಎತ್ತಿದ್ರು, ಎಷ್ಟು ಜನ ಲಿಂಗಾಯತರುಗಳಿದ್ದೀರಿ ಕೈ ಎತ್ತಿದ್ರು, ಸುಮಾರು ಜನ ಲಿಂಗಾಯತರಲ್ಲಿ ರೆಡ್ಡಿ ಲಿಂಗಾಯತ ಎಷ್ಟು ಜನ ಇದ್ದೀರಿ, ಇದರಲ್ಲಿ ನೀವು ಬಣಜಿಗ ಲಿಂಗಾಯತ ಎಷ್ಟಿದ್ರಿ, ಕುರುಬರ ಎಷ್ಟಿದ್ದೀರಿ, SCಗಳು ಎಷ್ಟಿದ್ದೀರಿ, STಗಳು ಎಷ್ಟಿದ್ರಿ, ಕೈ ಎತ್ತುತ್ತೀರಿ. ಯಾವಾಗ ನೀವು ಹಿಂದೂಗಳಾಗುವಂಥದ್ದು? ಇದೇ ಜಾತಿ ಜಾತಿ ಇಟ್ಕೊಂಡು ಒಡ್ಕೊಂಡು ಹೋದ್ರೆ ಹಿಂದೂ ಸಮಾಜ ಉಳಿಯುತ್ತಾ? ದಯವಿಟ್ಟು ಅದಕ್ಕೋಸ್ಕರ ಇನ್ನಾದ್ರೂ ಜಾತಿ ಬಿಡಿ. ಈ ಜಾತಿಯಿಂದ ಯಾರನ್ನು ಕೂಡ ಮುಚ್ಚ ನೀಚ ಅಂತ ಏನಿಲ್ಲ. ಒಂದ್ ತಿಳ್ಕೊಳ್ಳಿ, ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂತಹ ಅಂಬೇಡ್ಕರ್ 20ನೇ ಶತಮಾನದಲ್ಲಿ ಬಂದಂತಹ ಗ್ರೇಟೆಸ್ಟ್ ಥಿಂಕರ್ ಅಂಬೇಡ್ಕರ್ ಅಂತ ಬುದ್ಧಿವಂತ ಇನ್ನೊಬ್ಬ 20ನೇ ಶತಮಾನದಲ್ಲಿ ಹುಟ್ಟಲಿಲ್ಲ. ಅಂಬೇಡ್ಕರ್ ಇರುವಷ್ಟು PhD ಗಳಿರ್ಬೋದು, ಅವ್ರು ಲಂಡನ್ ಅಲ್ಲಿ ಹೋಗಿ PhD ತಗೊಂಡಿದ್ದಾರೆ, US ಅಲ್ಲಿ ಹೋಗಿ PhD ತಗೊಂಡಿದ್ದಾರೆ. ಅಂತ ಒಬ್ಬ ಇತ್ತ ಯಾವ ಅಪ್ಪರ್ ಕಾಸ್ಟ್ ಅಲ್ಲಿ ಯಾವ ಮೇಲ್ಜಾತಿನಲ್ಲೂ ಹುಟ್ಟಲಿಲ್ಲ ಅಂಬೇಡ್ಕರ್ ಅಂತ ಬುದ್ಧಿವಂತ. ಅಂಬೇಡ್ಕರ್ ಬರೆದಿರುವಂತ ಥಾಟ್ಸ್ ಆನ್ ಪಾಕಿಸ್ತಾನ ಒಂದು ಬುಕ್ ಓದ್ಬಿಡಿ, ಅಂಬೇಡ್ಕರ್ ಎಂತ ಬುದ್ಧಿವಂತ ಅಂತ ಗೊತ್ತಾಗುತ್ತೆ. ಹಾಗಾಗಿ ನಿಮ್ ಜಾತಿಯಿಂದ ಏನ್ ಬರಲ್ಲ, ಜಾತಿಯಿಂದಲೂ ಬರಲ್ಲ, ವೀರ್ಯದಿಂದಲೂ ಬರಲ್ಲ, ನಿಮ್ಮ ಪರಿಶ್ರಮದಿಂದ ಬರುವಂತದ್ದು. ಅದಕ್ಕೋಸ್ಕರ ಯಾರು ನೀವು ಮೇಲು ಕೀಳು, ನಾ ಆ ಜಾತಿ ಈ ಜಾತಿ ಬಿಟ್ಟುಬಿಡಿ, ಇನ್ನಾದ್ರೂ ಕೂಡ ಹಿಂದೂಗಳಾಗಿ. ಇವತ್ತು ನಾನು ಬಂದೆ, ನನ್ನ ಜಾತಿ ಇದ್ದಾರೆ ಅಲ್ಲಿ, ನನಗೆ ಯಾವ್ದೋ ಹುಟ್ಟಿದ ಜಾತಿ ಅಂತ ಇರುತ್ತೆ, ನಾನು ಆ ಜಾತಿ ಪ್ರಾಕ್ಟೀಸ್ ಮಾಡೋದಲ್ಲ. ಆದ್ರೆ ಆ ಜಾತಿಯಿಂದ ವ್ಯಕ್ತಿಗಳನ್ನು ಅಳಿತಾ ಹೋದ್ರೆ ನಿಮ್ಮನ್ನ ರಾಜಕಾರಣಿಗಳು ಒಡೆದಾಕ್ತಾರೆ.
ಅವರು ಕೊನೆಗೆ ಅವರೇ ಅವರವ್ರ ಮಕ್ಕಳನ್ನ ಮಂತ್ರಿ ಮಾಡ್ಲಿಕ್ಕೆ, ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಬರ್ತಾರೆ. ನಾನು ಹಿಂದೆ ಇತ್ತೀಚೆಗೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದೆ. ಅದನ್ನು ಗಣೇಶೋತ್ಸವ ಸಂದರ್ಭದಲ್ಲಿ ಅವ್ರ ಹೆಸರು ಹೇಳ್ಕೊಂಡು ಹೇಳುವಾಗ ಎಲ್ಲರಿಗೂ ಅವ್ರ ಮಕ್ಕಳನ್ನ ಉದ್ಧಾರ ಮಾಡೋದು ಅಷ್ಟೇ ಮಾಡ್ತಿದ್ರೆ ಹೊರತು ಕಣ್ಣವ್ರ ಮಕ್ಕಳು ಉದ್ಧಾರ ಆಗೋದು ಯಾರಿಗೂ ಇಷ್ಟ ಇಲ್ಲ. ಹಾಗಾಗಿ ಕಣ್ಣವ್ರ ಮಕ್ಕಳನ್ನ ಬಾವಿ ತಳ್ಳಿ ಆಳ ನೋಡುವಂತ ರಾಜಕಾರಣಿಗಳು ಇದ್ದಾರೆ. ಇವತ್ತು ನಾವು ಅಂತಹ ಸಂದರ್ಭದಲ್ಲಿ ಒಗ್ಗಟ್ಟಾಗಿ ಬದುಕುವಂಥದ್ದನ್ನು ನಾವೆಲ್ಲ ಕಲಿಬೇಕು ಅಂತ ಹೇಳಿ ನಮ್ಗೆ ಹೇಳ್ತಾ, ಇವತ್ತು ಎಲ್ಲಿ ನಮ್ಮ ಯಾರು ನಮ್ಮ ಎಲ್ಲ ಈ ಸ್ನೇಹಿತರು ಯಾರು ಇರ್ತೀರಿ, ಅಂಬರೀಶು, ಅಶ್ವಿನು, ಬಂದೇಶು, ನೀವೆಲ್ಲ ಏನಿದ್ರಿ, ನಾನು ಬಂದು ಪ್ರೀತಿ.